ನಮಸ್ಕಾರ ಗೆಳೆಯರೆ, ಎಲ್ಲ ಇದ್ರೆ welcome to Desert Dreams Kannada. Video ಮಾಡಿ ಆಲ್ಮೋಸ್ಟ್ ಒನ್ ಮಂತ್ಸ್ ಆಯಿತು. ಯಾಕಂದ್ರೆ ಒಂದು ಪ್ರಾಪರ್ ಕಾಂಟೆಂಟ್ ಇರಬೇಕು ವಿಡಿಯೋ ಮಾಡೋಕ್ಕೆ. I think the time has come. So basically ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ ಏನಾಗಿದೆ ಇನ್ಸ್ಟಾಗ್ರಾಮಲ್ಲಿ ಅಂತ. ಫಾಲೋ ಮಾಡ್ತೀರಾ ಅಂತಂದ್ರೆ ಲಿಂಕ್ ಕೊಟ್ಟಿದ್ದೀನಿ ನೋಡಿ. ಹಾಗೆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಬೆಂಗಳೂರಿಗೆ ಸ್ವಲ್ಪ ಜನ ಕೇರಳದವರು ದುಬೈಯಿಂದ ಕಾರ್ ತಗೊಂಡ್ಬಂದಿದ್ರು. ಸೊ ನಾವು ಕೂಡ ತರ್ತೀವಿ ಅಂತ ಒಂದು ವಿಡಿಯೋ ಮಾಡಾಕಿದೆ. With all due respect to Kerala people, ನನಗೇನು ತೊಂದರೆ ಇಲ್ಲ, ಏನು I don't have any any problem with them. But ಏನಂತಾರೆ, ಸ್ವಲ್ಪ ಜನ they think differently, but ಏನು ಮಾಡೋಕ್ಕಾಗಲ್ಲ. ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾ ಅಂತಂದರೆ ಹಂಗೆ, ನಾವೇನೇ ಒಂದು ಒಳ್ಳೇದು ಹೇಳಿದ್ರು ಕೂಡ ತಪ್ಪಾಗಿ ಅರ್ಥ ಮಾಡ್ಕೊತಾರೆ. But it's okay. So ನಾನು I'm just talking about cars. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು I am very very against controversy. ನಾನು ಕಾಂಟ್ರವರ್ಸಿ ಬಗ್ಗೆ ನಾನು ಆಲ್ವೇಸ್ ನೆಗೆಟಿವ್. ನನ್ನನ್ನು ಕ್ಲೋಸ್ ಆಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಕೇರಳದವ್ರಿಗೆ ಹೇಗೆ ಕಾರ್ ಬಗ್ಗೆ ಇಷ್ಟ, ಅದೇ ರೀತಿ ಕರ್ನಾಟಕದವ್ರಿಗೂ ಕೂಡ ಕಾರ್ ಬಗ್ಗೆ ಇಷ್ಟ. ಅದು ಆ ಒಂದು ಉದ್ದೇಶದ ಮೇಲೆ ನಾನು ಕಾರ್ನ ತಗೊಬರ್ತೀವಿ ನಾವು ಅಂತ ಹೇಳಿದೆ ಅಷ್ಟೇ. Ninety percent of the people understood, but ten percent they are thinking that ಏನೋ ರೈವಲ್ರಿ, ಕಾಂಟ್ರವರ್ಸಿ ಅಂತೆಲ್ಲ. ಬಟ್ ಆ ಥರ ಎಲ್ಲ ಏನೂ ಇಲ್ಲ. ನನ್ನ ಫ್ರೆಂಡು ಅವನು ಕೇರಳದವನೇ, ಅವನ ಜೊತೆ ವಿಡಿಯೋ ಮಾಡಿದ್ದು ನಾನು. ಬಟ್ ಎನಿವೇಸ್ ಇದೆ. ವಾವ್, ಏನ್ ಗುರು ಬ್ಯಾಕ್ಗ್ರೌಂಡ್ ಸಖತ್ತಾಗಿದೆ. ನೀವೆಲ್ಲ ವಿಡಿಯೋ ನೋಡಿದ್ರೆ ಅಂತ ಅನ್ಕೊಂಡಿದ್ದೀನಿ, ನೋಡಿಲ್ಲ ಅಂತಾನೆ ನೋಡ್ಕೊಂಬಂದ್ಬಿಡಿ.
What's up, my gang? Welcome to hood.
Nice try ಚಟ ಮಾರೇ. ಸೊ ಗಾಯ್ಸ್, ನೀವು ನೋಡಿದ್ರಿ ಕೇರಳದವರು ದುಬೈಯಿಂದ ಈ ತರ ಒಂದು ಚಾಲೆಂಜರ್ಸ್ನ ತಂದ್ಬಿಟ್ಟು ನಮ್ಮ ಬೆಂಗಳೂರಿನ ಚರ್ಚ್ ಸ್ಟ್ರೀಟಲ್ಲಿ ಹವಾ ಮಾಡ್ತಿದ್ರು. ಬಟ್ don't worry, ನಿಮ್ಮ ತಾರೇಶ್ ಕುಮಾರ್ ಈ ಒಂದು beautiful one of one Dodge ಚಾಲೆಂಜರ್ನ ಈ ಸದ್ಯದ್ರಲ್ಲೇ ನಿಮ್ಮ ಬೆಂಗಳೂರಿಗೆ, ನಮ್ಮ ಬೆಂಗಳೂರಿನ ಸ್ಟ್ರೀಟಲ್ಲಿ ಹವಾ ಮಾಡಕ್ ತಗೊಂಡ್ಬರ್ತಿದ್ವಿ. ಸೊ ವಿಷಯ ಏನಂತಂದ್ರೆ, ನಮ್ಮ ಮೊನ್ನೆ ತೋರಿಸಿದ ಗಾಡೀಲಿ ತುಂಬಾ ಲೇಟ್ ಆಗ್ಬಿಟ್ಟಿದ್ವಿ. ಏನ್ ಗುರು ಫುಲ್ ಲೇಟು, ಎಲ್ಲರೂ ಕೂಡ ಜಾತ್ರೆ ಕಾರು ಅದು ಇದು ಅಂತ ಹೇಳ್ತಿದ್ರು. It's okay, I can understand. But ಆ ಕಾರಿನ ಒಂದು ಸತ್ಯ ನಿಮಗೆ ಗೊತ್ತಿಲ್ಲ, ಹಾಗಾಗಿ ಆ ಕಾರ್ ಬಗ್ಗೆ ಮಾತಾಡೋಣ ಇವತ್ತು. ಆ್ಯಂಡ್ ಇದೇ ಕಾರಣ ನಾವು ತರ್ತಿದ್ವಿ ಏಪ್ರಿಲ್ ಅಥವಾ ಮೇಲಿ. Check this out, this is Dodge Challenger R T. Technical specs ಬಗ್ಗೆ ಹೋಗೋಕ್ಕಿಂತ ಮುಂಚೆ would like to introduce my bro Syed. So ಇವ್ರು ಆ್ಯಕ್ಚುಲಿ ಬ್ರೋ ಆ ಸಾಗರದವ್ರು.
ನಮಸ್ಕಾರ.
ಆ್ಯಕ್ಚುಲಿ ಏನೋ ಜಾತ್ರೆ ಕಾರು, ಆ ಕಾರು ಈ ಕಾರು ಅಂತ. ಸೊ ಏನು
Bro, bro got a lot of hate. In the end, he decided to sell off the car because of this.
by this is Mister Rohan Robert and this is my Oakley five hundred dirham.
Hi guys. I took it, I forgot.
Actually ಈ ಕಾರ್ ಆಕ್ಚುಲಿ ಮಾಡಿಫೈಡ್ ಮಾಡಿರೋದು ಕಂಪ್ಲೀಟ್ಲಿ ಫ್ರಮ್ ಪೇಂಟಿಂದ ಹಿಡಿದು ವೀಲ್ಸಿಂದ ಹಿಡಿದು. If you see the wheels, ಇದು ಕಸ್ಟಮ್ ಫೋರ್ಜ್ ವೀಲ್ಸ್ ಅಣ್ಣ, ಇದು ಇಂಪೋರ್ಟೆಡ್ ಫ್ರಮ್ ಯು ಎಸ್ ಅಣ್ಣ ಇದು.
ಓಕೆ
ಆಮೇಲೆ ಇದು ಟೈರ್, ಇದು special size three one five tyre size ಹಾಕಿರೋದು.
ಹ್ಞೂ
ಇದು ಸ್ಪೆಷಲ್ ಕಸ್ಟಮೈಸ್ ಪೇಂಟ್ ಕೂಡ.
ಹ್ಞೂ
ಎವ್ರಿ ಇಯರ್ ನಾ ಪೇಂಟ್ ಮಾಡಿಸ್ತೀನಿ ಎಲ್ಲ ಶೋಗೆ. ಎವ್ರಿ ಇಯರ್ ನಾ ಪೇಂಟ್ ಮಾಡಿಸ್ಲೇಬೇಕು.
ಓಕೆ, ಇವಾಗ ಲೈಟ್ ಆಫ್ ಆಗಿದೆ. Anyway we gonna put the light. ತುಂಬ ಲೈಟ್ ಏನಕ್ಕಿದೆ?
ತುಂಬ ಲೈಟ್ ಏನಕ್ಕಿದೆ ಅಂದರೆ, ಶೋ ಯಾವಾಗ ಬರುತ್ತೆ ನಮಗೆ ಲೈಟ್ ಬೇಕೇ ಬೇಕು ಅಟ್ರಾಕ್ಷನಿಗೆ.
ಹ್ಞೂ ಹ್ಞೂ
ಯಾಕಂದರೆ ತುಂಬ ಜನ ಬರ್ತಾರೆ ಅಲ್ಲಿ. ಜನ ಬಂದರೆ ಕಾರು ಒಂದು two hundred three hundred car ಇರ್ತವೆ. ಅದರಲ್ಲಿ ನಮ್ಮದು ಸ್ವಲ್ಪ ಪಾಪಪ್ ಆಗಬೇಕಂದ್ರೆ we need to go for different theme.
ಹ್ಞೂ ಹ್ಞೂ ಹ್ಞೂ
ಆಗ ನಮಗೆ ಲೈಟ್ ಬೇಕೇ ಬೇಕು. ಸೊ ಇದು ಲೈಟ್ ನಾನು ಇಂಪೋರ್ಟ್ ಮಾಡಿರೋದು ಮಲೇಷ್ಯಾಯಿಂದ, high quality density light.
ಹ್ಞೂ
So ಆ ಲೈಟ್ ಶೋಗೋಸ್ಕರ. ಕಸ್ಟಮ್ ಶೋದು ಫಸ್ಟ್ ಪ್ರೈಸ್ ವಿನ್ನರ್ ಇದು.
ಕಸ್ಟಮ್ ಶೋ ಬಗ್ಗೆ ಹೇಳಬೇಕು. ಕಸ್ಟಮ್ ಶೋ ಬಗ್ಗೆ ನಾನು ವೀಡಿಯೋ ಕೂಡ ಮಾಡಿದ್ದೀನಿ.
ಮಾಡಿದ್ದೀವಲ್ಲ, first first winner ಇದು.
okay, custom ಶೋ ಅಲ್ಲಿ ಸುಮಾರು ಎರಡು ಸಾವಿರ ಕಾರ್ಗಳು ಬರ್ತವೆ. ಆ ಅಂತ ಅಷ್ಟು ಕಾಂಪಿಟೇಷನಲ್ಲಿ ಇದು ಫಸ್ಟ್ ಪ್ರೈಸ್ ತೊಗೊಳೋದು it's not a easy task actually.
ಫಸ್ಟ್ ಪ್ರೈಸ್ ತೊಗೊಂಡಿದ್ದು. Easy, Exactly.
So basically ಅವರು ಹೇಳಿದಾಗೆ ಇದು ಶೋಗೆ ಯೂಶಲಿ ಪ್ರಿಫರೆನ್ಸ್ ಶೋಗೆ, ಅದಕ್ಕೆ ಅಂತಲೇ ಈ ಒಂದು ಸೌಂಡ್ ಸಿಸ್ಟಮು ಮತ್ತು ಲೈಟಿಂಗ್ ಎಲ್ಲ ಇರೋದು. Can turn on the light bro, just light. Light ನೋಡೋಕ್ಕೆ ನಿಮ್ಗೆ ಹಿಂಗೆ ಕಾಣುತ್ತೆ ಅಷ್ಟೇ. ಬಟ್ ಬ್ರೋ, ಇದು ಇದು ಆರ್ ಜಿ ಬಿ ಲೈಟಾ?
ಇದು ಆರ್ ಜಿ ಬಿಗಿಂತ ಒನ್ ಸ್ಟೆಪ್ ಮೇಲೆ ಇದೆ ಇದು.
ಒಂದು ಸ್ಟೆಪ್ ಮೇಲೆ ಇದೆ.
ಹೌದೌದು, R G B is a common is a flow series high speed L E D light ಅಂತ.
okay okay
ಯೂಶಲಿ ನೀವು ಆರ್ ಜಿ ಬಿ ಹಾಕಿದ್ರೆ ಕಟ್ ಪೀಸ್ ಬರುತ್ತೆ one point two meter two meter maximum. ಅದಾದಮೇಲೆ ನಿಮಗೆ ಕಂಟಿನ್ಯೂಟಿ ಇರಲ್ಲ.
ಓಕೆ ಹೌದು
ಈ ಲೈಟು ಕಂಟಿನ್ಯೂಟಿ ಫ್ರಮ್ ಹೆಡ್ಲೈಟಿಂದ ಹಿಡಿದು ನಿಮಗೆ ಟೇಲ್ ತನಕ ಒಂದೇ ಸೀರೀಸ್ ಒಂದೇ ಕಲರ್ ಓಡುತ್ತೆ.
ಹ್ಞೂ ಅಂದರೆ ಇಲ್ಲಿ ಬರೋ ಪ್ಯಾಟರ್ನೇ ಅಲ್ಲೂ ಬರುತ್ತೆ ಅಂತ.
ಎಲ್ಲ ನೋಡಿ, ವೀಲಲ್ಲೂ ನೋಡಿದ್ರೆ ಅದೇ ಪ್ಯಾಟರ್ನ್ ಬರುತ್ತೆ.
ಹ್ಞೂ ಓಕೆ
ಅದು ಈಸಿ ಅಲ್ಲ ಅದು ಕನೆಕ್ಟ್ ಮಾಡೋಕ್ಕೆ. ಸೊ ಆಂಬಿಯನ್ಸ್ ಲೈಟ್ ಒಳಗೆ ನೋಡಿದ್ರು ಅದೇ ಪ್ಯಾಟರ್ನ್ ಓಡುತ್ತೆ.
ಹ್ಞೂ ಯಾ So ನೀವು ಎಷ್ಟು ಪೇ ಮಾಡಿದ್ರಿ ಲೈಟಿಗೆ?
So this is a speciality of this light. Sir, ಇದು ಲೈಟು ನಮಗೆ ಶಿಪ್ಪಿಂಗ್ ಎಲ್ಲ ಕಾಸ್ಟ್ ಆಗಿ ಹನ್ನೆರಡು ಸಾವಿರ ದಿರಾಮ್ಸ್ ಆಗಿದೆ ಕಂಪ್ಲೀಟ್ಲಿ.
ಹಾಂ ಆ್ಯಂಡ್ ಸೌಂಡ್ ಸಿಸ್ಟಮ್ಗೆ?
ಸೌಂಡ್ ಸಿಸ್ಟಮಿಗೆ ಸರ್ ಇದು ಕಂಪ್ಲೀಟ್ಲಿ ಥರ್ಟಿ ತೌಸಂಡ್ ದಿರಾಮ್ಸ್ ಆಗಿದೆ ಸೌಂಡ್ ಸಿಸ್ಟಮ್. ಇದು ಡೆಫ್ ಬೌನ್ಸ್ ಅಂತ ಯು ಎಸ್ ಬ್ರ್ಯಾಂಡ್, ಇದು ಒಳ್ಳೆ brand sound system. So components is very expensive, ಅದೇ ಕ್ಲಿಯಾರಿಟಿನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ.
ಟ್ರಸ್ಟ್ ಮೀ ಗಾಯ್ಸ್, ಈ ಸೌಂಡ್ ಸಿಸ್ಟಮ್ ಆಗಿರೋದು ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ದಿರಮ್ಸ್ ಅಂತಂದರೆ ಆಲ್ಮೋಸ್ಟ್ ಹನ್ನೆರಡು ಲಕ್ಷ ಹನ್ನೆರಡು ಲಕ್ಷ ರೂಪಾಯಿ ಸೌಂಡ್ ಸಿಸ್ಟಮು ಮತ್ತು ಲೈಟಿಂಗ್ ಎರಡು ಸೇರಿ.
ಲೈಟಿಂಗ್ ಆಗಿದೆ ಟೋಟಲ್
ನನಗೆ ತುಂಬ ಇಷ್ಟ ಆಯ್ತು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಈ ಪ್ಯಾಟರ್ನ್ ಇದೆಯಲ್ಲ, ಅಂದರೆ ಈ ಗಾಡಿ ಹೆಸರು ಎಮರಾಲ್ಡ್ ಅಂತ ಏನಕ್ಕೆ ಇಟ್ಟರೆ ನೀವು?
ಎಮರಾಲ್ಡ್. ಫಸ್ಟ್ ನಾವು ಈ ಕಲರ್ ಸೆಲೆಕ್ಟ್ ಮಾಡಿದ್ವಿ, ಎಮರಾಲ್ಡ್ ಥೀಮ್ ಕಲರ್ ಅಂತ.
ಹಾಂ ಹ್ಞೂ
ಸೊ ಆಗ ಈಗ ಫೇಮಸ್ ಆಯಿತು, ವಿನ್ ಆಯಿತು. ಸೊ ಎಮ್ರಾಲ್ಡೇ ನಾವು ಇಟ್ಟಿದ್ವಿ, ಯಾಕಂದರೆ ಕಲರು ಎಮ್ರಾಲ್ಡು, ಥೀಮು ಎಮ್ರಾಲ್ಡು. ಇದರಲ್ಲೂ ಥೀಮು ಕೊಟ್ಟಿರೋದು ನಾವು ಎಮ್ರಾಲ್ಡೆ. We are digging the mountain. ನಮಗೆ ಎಮ್ರಾಲ್ಡಿಗೆ ಹುಡುಕ್ತಾ ಇದ್ದದ್ದು ನೋಡಿ, ಎಮ್ರಾಲ್ಡ್ ಸಿಕ್ಕಿದೆ.
ಆ ಥರ. Anyways, sound system sound system ನಾವು ಪ್ಲೇ ಮಾಡ್ತೀವಿ. ಆ್ಯಂಡ್ ಅಷ್ಟಲ್ಲದೆ ಅಲ್ಲದೆ ಅಷ್ಟು ಮಾತ್ರ ಅಲ್ಲದೆ you can see all the carbon fiber. ಇದು ಕೂಡ ಕಾರ್ಬನ್ ಫೈಬರ್ ಶೀಟ್ ಅಂತ ಅನ್ಕೊತೀನಿ.
ಹಾಂ, ಇದು ಸ್ಟಿಕ್ಕರು, ಫೋರ್ಜ್ ಕಾರ್ಬನ್ ಸ್ಟಿಕ್ಕರು, ಪೇಂಟ್ ಮೇಲೆ ಹೈಲೈಟ್ ಆಗಿರೋದು.
ಹಾಂ ಬಟ್ ಹುಡ್ ಮೇಲಂತೂ ಹೆವಿ ಸ್ಟಿಕ್ಕರ್ ಇದೆ.
ಹಾಂ, ಒರಿಜಿನಲ್ ಹೌದು, ಫೋರ್ಜ್ ಕಾರ್ಬನ್.
ಇದು ಬ್ರೋ ಎಷ್ಟಿದೆ ಬ್ರೋ ವೆಯ್ಟ್ ಇದು?
ಇದು ಇದು ವೇಟು ಫಿಫ್ಟೀನ್ ಕಿಲೋ ಮೇಲೆ ಇದೆ ಇದು, only for forged carbon.
ಹಾಂ
Total ಇದು ಏಯ್ಟ್ ತೌಸಂಡ್ ಗ್ರಾಮ್ಸ್ ಬಂದಿದೆ.
ಹಾಂ
ಇದು ಕಂಪ್ಲೀಟ್ ಇದು ಸಿಸ್ಟಮೇ ಬೇರೆ application, but it look a different design.
ಹಾಂ ಹೌದು. ಸೊ ಬೇಸಿಕಲಿ ಈ ಒಂದು ಹುಡ್ಡೆ ಹದಿನೈದು ಕೆ ಜಿ ಮೇಲಿದೆ. ಅದು completely carbon fiber, chop carbon fiber. You can ನೋಡ್ಬೋದು ನೀವೆಲ್ಲ.
ಹಾಂ, ಫೋರ್ಜ್,
ನೋ ಚಾಪ್ಡ್ ಅಂತ ಕರೀತಾರೆ, ಫುಶ್ ನೋಡ್ತಾರೆ.
ಹೌದು ಹೌದು.
ಓಕೆ, ಎನಿವೇಸ್, ಸೊ ಎಸ್
ನೋಡಿ, ಲಿಪ್ಪಲ್ಲೂ ಫೋರ್ಜ್ ಕಾರ್ಬನ್ ಇದೆ.
ಹ್ಞೂ
ಸೊ ಇದೆಲ್ಲ ಎಕ್ಸ್ಪೆನ್ಸಿವ್, ಒಂದು lip is costing three thousand dirhams ಇದು.
ಅಷ್ಟು ಬಿಡಿ, ಕಾ ಅದೇ ಬಿಡಿ, ಅದು ಪ್ರೈಸು ಕಡಿಮೆ ಜ ಕಡಿಮೆ ಆಗಿದೆ.
ನೀವು ಒಳಗೆ ಬಂದ್ರೆ ತರೇಶ್, ಒಳಗೆ ಬಂದ್ರೆ ಕಂಪ್ಲೀಟ್ಲಿ ಕಾರ್ಬನ್ ಫೈಬರ್ ಒಳಗೆ ಇದೆ, ಸ್ಟೇರಿಂಗ್ ಅಲ್ಲಿ, ಡ್ಯಾಶ್ ಬೋರ್ಡ್ ಅಲ್ಲಿ.
ಆ ಕಡೆ ಆ ಕಡೆಯಿಂದ ಬರ್ತೀನಿ ನಾನು. So what are this bro?
ಇದೆಲ್ಲ ಅವಾರ್ಡ್ಸ್ ಇದು ವಿನ್ ಆಗಿರೋದು ನಾನು.
ಹೌದಾ?
ಹೌದೌದು.
ಹಾಂ, ಜಾತ್ರೆ ಕಾರ ಅಂತೀರಲ್ಲ, ಜಾತ್ರೆ ಕಾರ್ಗೆ ಇಂಥ ಅವಾರ್ಡ್ ಕೊಡ್ತಾರಾ? ಇಮ್ಯಾಜಿನ್ ಮಕ್ಕಳು, ಅರ್ಥ ಮಕ್ಕಳು ನೀವು ಹೇಳ್ತಿರೋದು. ಸೊ ಬನ್ನಿ, will see. And ಇನ್ನೊಂದು ಹೇಳ್ಬೇಕಂತಂದ್ರೆ ಈ ಸೌಂಡ್ ಸಿಸ್ಟಮ್ ಎಷ್ಟಿದೆ ಬ್ರೋ ವೆಯ್ಟ್ ಇದು?
ಇದು ಟೋಟಲಿ ನೈಂಟಿ ಪ್ಲಸ್ ಕಿಲೋ ಇದೆ ಸೌಂಡ್ ಸಿಸ್ಟಮ್ ಕಂಪ್ಲೀಟ್ಲಿ.
ಹಾಂ,
ಇದು ನಾನು ಕ್ಲೋಸ್, ಇದು ಸಪೋರ್ಟ್ ಬೇಕೇ ಬೇಕಿದೆ, ಸಪೋರ್ಟ್ ಆ್ಯಂಗಲ್ಸ್.
ಇಲ್ಲಿ ನೋಡಿ, ಇಲ್ಲಿ ಇದು ಇದು ಸಪೋರ್ಟ್ ಏನಕ್ಕೆ ಹಾಕಿರೋದು ಅಂತಂದರೆ, ಇದು ಬಿಟ್ಟರೆ ಈ ಒಂದು ಹೈಡ್ರೋಲಿಕ್ ಇದೆಯಲ್ಲ, ಇದು ಫುಲ್ ಕೆಳಗಡೆ ಬಂದ್ಬಿಡುತ್ತೆ.
ಸಾಫ್ಟ್ ಶಾಕ್ ಬಂದಿದೆ. ಹೌದು, ಎಕ್ಸಾಕ್ಟ್ಲಿ
ಹಾಗಾಗಿ ಆ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ತೊಂಬತ್ತು ಕೆ ಜಿ ಇದೆ ಆ್ಯಕ್ಚುಲಿ ಇದು. ಓ ಮೈ ಗಾಡ್ ಬ್ರೋ, ಇದನ್ನ ಇಂಡಿಯಾಗೆ ತೊಗೊಂಡೋಗಿ ಯಾವಾಗ ಬ್ರೋ ತೊಗೊಂಡೋಗೋದು?
ಸರ್, ನಮ್ಮ ಪ್ಲ್ಯಾನ್ ಇದೆ ಏಪ್ರಿಲ್ ಅಂತ.
ಹಾಂ ಹಾಂ
ಸೊ ಆಲ್ ಗೋಸ್ ವೆಲ್, ನಾವು ಏಪ್ರಿಲ್ ತೊಗೊಂಡು ಬರ್ತೀವಿ.
Yes bro, yes guys. So April ನಾವು
ತಾರೇಶ್ ಫ್ರೀ ಇದ್ರೆ ತೊಗೊಂಡು ಬರೋದೆ, ಬ್ಯುಸಿ ಮ್ಯಾನ್.
ನಾನಂತೂ ಫ್ರೀ ಬ್ರೋ, ನಾನು ತಗೊಂಡು ಹೋಗ್ಲೇಬೇಕು ಬ್ರೋ ಇದನ್ನ. It's not a challenge ಆ ಥರ ಏನಲ್ಲ, ನನಗೆ ಖುಷಿ ಬ್ರೋ.
ಹಾಂ, ಚಾಲೆಂಜ್ ಇಲ್ಲ, ಖುಷಿ ನಮ್ಮ ಹುಡುಗರು ನೋಡಿದ್ರೆ.
ನಮ್ಮ ನಮ್ಮ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರವರು, ಕನ್ನಡದವರು, ನಮ್ಮ ಕಾರ್ಗಳನ್ನ ನಾವು ನಮ್ಮ ಬೆಂಗಳೂರಿಗೆ ತೊಗೊಳೋದ್ರಲ್ಲಿ ಅದೇನು ತಪ್ಪೇನಿದೆ?
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ನಾನೀಗ ಒಂದು ಹೊಸ ಸ್ಟಿಕ್ಕರ್ ಮಾಡಿಸ್ತಾ ಇದ್ದೀನಿ, ಜೈ ಕರ್ನಾಟಕ, ಕನ್ನಡಿಗ ಕರ್ನಾಟಕ ಸ್ಟಿಕ್ಕರ್ ಹಾಕ್ತಾ ಇದ್ದೀನಿ.
ಹಾಂ,
ಒಂದು ಬಾವುಟ ಟೈಪು ಇದು ತೆಗೆದು ಇಲ್ಲೊಂದು ನಮ್ಮದು ಕರ್ನಾಟಕ ಫ್ಲಾಗ್ ಬರುತ್ತೆ.
super bro, that will be amazing bro. So interior ಬಂದರೆ ನಿಮಗೆ ಇಂಟೀರಿಯರ್ ಕೂಡ ನಿಮಗೆ ಸೀಮ್ಲೆಸ್ ಲೈಟ್ ಸಿಗುತ್ತೆ.
Green light obviously ಇದು ಗ್ರೀನ್ ಎಷ್ಟಿರೋದ್ರಿಂದ ಗ್ರೀನ್ ಲೈಟ್ ಕೂಡ ಇಟ್ಟಿದ್ದಾರೆ. But you can also you can always change the lights, no bro?
Yes, of course.
ಇವನ್ ಸ್ಟೇರಿಂಗಲ್ಲೂ ಕೂಡ ಕಾರ್ಬನ್ ಫೈಬರ್ ಇದೆ, ಸೆಂಟರ್ ಕೂಡ ಕಾರ್ಬನ್ ಫೈಬರ್ ಇದೆ. ಆ್ಯಂಡ್ ಇವೆಲ್ಲ ಇದೆಲ್ಲ ಇದೆಲ್ಲ ಲೈಟ್ನ ಕಂಟ್ರೋಲ್ ಮಾಡೋಕ್ಕೆ ಸಿಸ್ಟಮು.
Model
ಇದನ್ನ ಆಫ್ ಆಫ್ ಮಾಡಿದ್ರೆ ಆಫ್ ಆಗುತ್ತೆ, ಆನ್ ಮಾಡಿದ್ರೆ ಆನ್ ಆಗುತ್ತೆ.
ಎಲೆಕ್ಟ್ರಿಕಲ್ ವರ್ಕ್ ಒಂದು ಸಾಧಾರಣ ಇಲ್ಲ ತರೇಶ್.
ಹಾಂ,
ಎಲೆಕ್ಟ್ರಿಕಲ್ ವರ್ಕ್ ನಮಗೆ ಹದಿನೈದು ದಿವಸ ತೊಗೊಂಡಿದೆ.
ಹೌದಾ?
ಯಾಕಂದ್ರೆ ನಮಗೆ complete copper wire, complete quality wiring ಬೇಕು.
ಹೌದು.
ಹೆಚ್ಚು ಕಮ್ಮಿ ಆದ್ರೆ ಅದು ಶಾರ್ಟ್ ಆಗಿಬಿಡುತ್ತೆ.
ಟ್ಯಾಬಲ್ಲಿ ನಾವು ಚೇಂಜ್ ಮಾಡ್ಕೋಬೋದಲ್ಲ?
ಹೌದು, ಟ್ಯಾಬು, ಮೊಬೈಲಲ್ಲೆಲ್ಲ ಅಪ್ಲಿಕೇಶನ್ ಇದೆ.
Wow,
So you can change varieties of colour. Tourist bus ಸಿಗಲ್ಲ ಇದು.
ಟೂರಿಸ್ಟ್ ಬಸ್ಸಲ್ಲಿ ಸಿಗಲ್ಲ, ಕರೆಕ್ಟ್. ಎಷ್ಟು ವೇಟ್ ಇದೆ ನೋಡಿ ಹುಡ್ ಕೂಡ. ಸೊ ಅವಾಗಲೇ ಹೇಳಿದಾಗೆ ನೋಡಿ, ಎಲ್ ಇ ಡಿ ಕೂಡ ನೋಡಿ, ಇವೆಲ್ಲ ತುಂಬಾ ಹೈ ಕ್ವಾಲಿಟಿ ಎಲ್ ಇ ಡಿಗಳಿವೆ. ಇಲ್ಲೂ ಕೂಡ ಇದಾಕ್ಬೇಕು, ಯಾಕಂದ್ರೆ ಇದು ಕೂಡ ಹೆವಿ ಇದೆಯಲ್ಲ, ಅದು ಕೂಡ ಲಾಕ್ ಮಾಡೋಕೆ ನಾವಿದೆ. Oh my, this amazing. So ಏನಂತಂದ್ರೆ ಅದೇ ಶೋಗೆಲ್ಲ ಈ ಥರ ಇದ್ರೆ ಲೈಕ್ ಏನೋ ಅಟ್ರಾಕ್ಟ್ ಆಗೋದು actually. Bro, headlight colour change ಮಾಡಿ ಬ್ರೋ ಇದನ್ನ. Multi colour, red colour, red colour ಎಲ್ಲ ಕೂಡ ಹಾಕೋಬೋದು. ಸೊ ಎನಿವೇಸ್, ಅವರ್ ಹೇಳಿದಾಗ this is just this is for this is for the show bro.
ಅದೇ ಎಂಟ್ರೆನ್ಸ್
ಇಟ್ಟರೆ ಬ್ರೋ, ಇಂಜಿನ್ ಮಾತ್ರ ತುಂಬ ನೀಟಾಗಿದೆ. ಪೇಂಟ್ ಮಾಡ್ತೀರಾ ಇದಕ್ಕೆ?
ಹೌದು, ಇದೇ ಕಲರ್ ಪೇಂಟ್ ಮಾಡ್ಸಿರೋದು.
ಸೊ ಬನ್ನಿ ಈಗ ಬ್ರೋ, ರೇವ್ ಮಾಡಿ ಬ್ರೋ, ಸೌಂಡ್ ಕೇಳೋಣ. And by the way guys, ಇದು ಸ್ಟಾಕ್ ಇಂಜಿನ್. ಸೊ ಸ್ಟಾಕ್ ಅಂತಂದ್ರೆ ಏನು ಇಂಜಿನ್ ಏನೋ ಟ್ಯೂನ್ ಮಾಡಿಲ್ಲ, ಬಟ್ ಎಕ್ಸ್ಟೀರಿಯರ್ ಮತ್ತು ಇಂಟೀರಿಯರ್ ಮಾತ್ರ ಇವರು ಕಸ್ಟಮೈಸ್ ಮಾಡಿರೋದು. ಸೌಂಡ್ ಕೇಳಿ ನೀವು, ಸೌಂಡ್ ಕೇಳಿದೆ. But before that, please listen to the exhaust note. Can turn on the light on this one? Amazing. Bengaluru ಬರ್ಬೇಕಾದ್ರೆ ಬ್ರೋ ಇದಾಕೋಣ ಬ್ರೋ ನಾವು, ಏನು ಹೇಳಿ,
ಯೋಚನೆ ಇದೆ. ಫೈರ್
ಫೈರ್ ಫೈರ್ ಹಾಕ್ಬಿಡೋಣ, ಬೆಂಕಿ ಬರಲಿ.
ಡನ್ ಡನ್.
ಓಕೆ. ಆಮೇಲೆ ಬ್ರೋ, ಇನ್ನೊಂದು ಕ್ರೇಜಿ ಪಾರ್ಟ್ ಅಂತಂದ್ರೆ ನೋಡಿ, ಇದು ಇದ್ರ ಬಗ್ಗೆ ಹೇಳಿಲ್ಲ ನಾನು. ಸಿಸರ್ ಡೋರ್ಸ್ ಅನ್ನೋ ಚಾಲೆಂಜರ್ ಚಾಲೆಂಜ್ ಸಿಸರ್ ಡೋರ್ಸ್ಗಳು ಯೂಶಲಿ ಚಾಲೆಂಜರ್ ಬರಲ್ಲ, ಮತ್ತೆ ಮಸ್ಟಾಂಗ್ಗಳು ಕೂಡ ಕೂಡ ಬರಲ್ಲ. ಬಟ್ ಆದರೆ ಮಸ್ಟಾಂಗ್ ಜನಗಳು ಜಾಸ್ತಿ ಸಿಸರ್ ಡೋರ್ ಯೂಸ್ ಮಾಡ್ತಾರೆ. ಬಟ್ ಇದು ಸಿಸರ್ ಡೋರ್ಸ್ ಓಪನ್ ಮಾಡೋದಂಗೆ ಗೊತ್ತಾ ಬ್ರೋ? ತೋರಿಸಿ, ಅದು ಕ್ಲೋಸ್ ಓಪನ್ ಮಾಡೋದು ಕ್ಲೋಸ್ ಮಾಡೋದಂಗೆ ಅಂತ.
ಜಸ್ಟ್ ಇದು ವೆರಿ ಸಾಫ್ಟ್,
ಸೊ ಬೇಸಿಕಲಿ ನೀವು ಲ್ಯಾಂಬೋರ್ಗಿನಿ ಥರ ನೀವು ಡೈರೆಕ್ಟಾಗಿ ಹಿಂಗೆ ಓಪನ್ ಮಾಡೋಕ್ಕಾಗಲ್ಲ. ನೀವು ಫಸ್ಟ್ ಇದನ್ನ, ಓಕೆ, ಒಂದು ಸೆಕೆಂಡ್ ಬ್ರೋ, ಮಾಡಿ ಮಾಡಿ.
ಆಗಲ್ಲ, ತುಂಬ ವೇಟ್ ಇದೆ.
ಫಸ್ಟ್ ಇದನ್ನ ನೀವು ಪುಲ್ ನಾರ್ಮಲ್ ಡೋರ್ ಥರ ನೀವು ಪುಲ್ ಮಾಡೋಕೆ ಇದನ್ನ.
ಈಸಿಲಿ ಹೋಗ್ಬೋದು. ಆಲ್ the time ನಮಗೆ ಟಾಪ್ ಮಾಡೋಕೆ ಬೇಡ, ಇಷ್ಟು ಸಾಕು, ಈಸಿಲಿ ಆರಾಮಾಗಿ.
ಹಾಂ, ಇಲ್ಲ, ಈಸಿಲಿ ನೀವು ಹೋಗ್ಬೋದು. ಅಥವಾ ನಿಮ್ಗೆ ಏನಾದರೂ ಹ್ಞೂ ಫಿಟ್ ಮಾಡ್ಬೋದು.
ಶೋ ಇರ್ಬೇಕಾದ್ರೆ
ಹೌದು. This is this is crazy, crazy, crazy.
only for show.
So guys, ಇದ್ರ ಬಗ್ಗೆ ಇನ್ನೂ ವಿಡಿಯೋಸ್ ಬರ್ತವೆ. ಬೆಂಗಳೂರು ತೊಗೊಂಡ್ಬರ್ತಿದ್ವಿ ಈ ಕಾರ. ನೀವು ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Please support ಮಾಡಿ.
ನನಗೂ ಭಾಳ ಭಾಳ ಹೆಮ್ಮೆ ಇದೆ ಬ್ರೋ. ಇದೊಂದು ಮಾತ್ರ ಅಲ್ಲ, ಲೈಕ್ ಏನೋ we have to do continue this.
Exactly.
ಬೆಂಗಳೂರಿಂದ ತುಂಬ ಜನ ಇಲ್ಲಿ ಒಳ್ಳೊಳ್ಳೆ ಕಾರ್ ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಬೆಂಗಳೂರಿಗೆ ಕರ್ಕೊಂಡ್ಬರೋದು ನನ್ನ ಆಸೆ.
ನಿಮ್ಮ ಫ್ಯಾನ್ಸ್ ತುಂಬಾ ಇಷ್ಟಪಡ್ತಿದ್ದಾರೆ ಬೈಕ್ ಅಂತ, ತಗೊಂಡು ಹೋಗ್ಲೇಬೇಕು ನಿಮ್ಮ ಫ್ಯಾನ್ಸಿಗೋಸ್ಕರ.
ಹೌದು, ಖಂಡಿತ ಖಂಡಿತ ಖಂಡಿತ. ನಮ್ಮ ಫ್ಯಾನ್ಸ್ ಅಂತಲ್ಲ, ಕಾರ್ಗಳ ಫ್ಯಾನ್ಸ್ ಆ್ಯಕ್ಚುಲಿ. ಸೌಂಡ್ ಸಿಸ್ಟಮ್, ನಾನು ನನ್ನ ಮೈಕ್ ಹಾಕೊಂಡು ಸೌಂಡ್ ಕೇಳ್ತಿದ್ವಿ. ಸೊ I ಸೌಂಡಲ್ಲಿ ಮೈಕ್ ಆ್ಯಕ್ಚುಲಿ ಡಮಾರ್ ಆಯ್ತು. ಮೈಕ್ ಫ್ರೀಕ್ವೆನ್ಸಿ ಅದು ತಡ್ಕೊಳಕ್ಕಾಗ್ದಲೆ ಮೈಕೇ ಹೋಗ್ಬಿಟ್ಟಿದೆ. ಸೊ ಗಾಯ್ಸ್, ಈಗ the sound ಕೇಳೋಣ ಬನ್ನಿ.
ಫ್ರೀಕ್ವೆನ್ಸಿ ಇದೆಯಲ್ಲ, ಫೋನಿಗೆ ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಫ್ರೀಕ್ವೆನ್ಸಿ ಇದೆ. ಸೊ ಗಾಯ್ಸ್, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತು? ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೈ the way, ಈ ಒಂದು ಸುಪ್ರಾ ಟಿ ಶರ್ಟ್ ನಾವು ಗಿವ್ ಮಾಡ್ತಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಹೇಳ್ತೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದೇ ಕಾರ್ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ನಿಮಗೆ. ಆ್ಯಂಡ್ ನಾವು ಇಂಡಿಯಾಗೆ ಯಾವಾಗ ತೊಗೊಂಬರ್ತೀವಿ, ಏನು ಎಲ್ಲ ಅಪ್ ಟು ಡೇಟ್ ಡೀಟೇಲ್ಸ್ ನಿಮಗೆ ಇನ್ಸ್ಟಾಗ್ರಾಮ್ ಸಿಗುತ್ತೆ. ಸೊ ಹೋಗಿ ನೋಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದನ್ನ ಚಾಲೆಂಜ್ ಅಂತ ಅನ್ಕೊಂಡ್ಬಿಟ್ಟವ್ರು ಸ್ವಲ್ಪ ಜನ, but it's not a challenge, but it's just want to do it. But what to do, please, I am alone, support me.